Girish Mattanna sir ಅವರ ಫೇಸ್ಬುಕ್ ಪೋಸ್ಟ್. Soujanya ಪ್ರಕರಣದ ಸದ್ಯದ ಪರಿಸ್ಥಿತಿ ಏನಾಗುತ್ತೆ Soujanya case? ಇದು ಎಲ್ಲರೂ ಕೇಳುತ್ತಿರುವ ಪ್ರಶ್ನೆ. ನಿನ್ನೆ ಕೆನಡಾ ದೇಶದಲ್ಲಿ ನೆಲೆಸಿರುವ ಕನ್ನಡಿಗ ಸ್ನೇಹಿತರು ವಾಟ್ಸಪ್ನಲ್ಲಿ ಕೇಳಿದರು. ರಾಜ್ಯ, ದೇಶ, ವಿದೇಶದಲ್ಲಿರುವ ಅನೇಕ ನ್ಯಾಯಪರ ಆಸಕ್ತರು ಕುತೂಹಲ ಮತ್ತು ಆತಂಕದಿಂದ Soujanya ಪ್ರಕರಣದ ಲೇಟೆಸ್ಟ್ ಅಪ್ಡೇಟ್ ಕೇಳುತ್ತಿದ್ದಾರೆ. ಅವರೆಲ್ಲರ ಗಮನಕ್ಕೆ ಈ ಮಾಹಿತಿ. ಮಾನ್ಯ ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ವಾದ ವಿವಾದ ಮುಗಿದು ನ್ಯಾಯಾಲಯದ ತೀರ್ಪಿಗೆ ದಿನಾಂಕ ನಿಗದಿಯಾಗಬೇಕಿದೆ. ಒಂದು ಅಥವಾ ಎರಡು ದಿನದ ಹಿಂದೆ ನ್ಯಾಯಾಲಯ ತೀರ್ಪಿನ ದಿನಾಂಕವನ್ನು ಪ್ರಕಟಿಸುತ್ತದೆ. ಆ ಗಳಿಗೆ ಎಲ್ಲರೂ ಕಾಯುತ್ತಿದ್ದೇವೆ. ಕಾನೂನು ಮೌಲ್ಯಗಳ ಆಧಾರದಲ್ಲಿ ಕೇಂದ್ರದ ಸಿಬಿಐ ಮತ್ತು ರಾಜ್ಯ ಸರ್ಕಾರದ ಪರ ಎಸ್ಪಿಪಿ ಅವರು ಮೃತ ಸಂತ್ರಸ್ತೆಯ ನ್ಯಾಯಪರ ವಾದ ಮಾಡಬೇಕಿತ್ತು. ಏಕೆಂದರೆ ಕ್ರಿಮಿನಲ್ ಲಾ ಸಂಹಿತೆಯ ಪ್ರಕಾರ ಒಂದು ಅಪರಾಧ ಕೇವಲ ವ್ಯಕ್ತಿಯ ವಿರುದ್ಧ ಅಲ್ಲ, ಆ ಅಪರಾಧ ಸರ್ಕಾರದ ವಿರುದ್ಧವೂ ಹೌದು. ಆದರೆ ಈ ನೀತಿ ವಿರುದ್ಧ ಎನ್ನುವಂತೆ Soujanya ಪ್ರಕರಣ ವಾದ ವಿವಾದದಲ್ಲಿ ಕೇಂದ್ರದ ಸಿಬಿಐ ಮತ್ತು ರಾಜ್ಯ ಸರ್ಕಾರದ ಪರ ವಕೀಲರು ಎಸ್ಪಿಪಿ Soujanya ನ್ಯಾಯದ ಪರ ವಾದಿಸುವುದನ್ನು ಮರೆತು ನಿರಪರಾಧಿಯಾಗಿ ಖುಲಾಸೆಗೊಂಡ ಸಂತೋಷ್ ರಾವ್ನನ್ನೇ ಶಿಕ್ಷೆಗೊಳಪಡಿಸಬೇಕು ಮತ್ತು ಪ್ರಕರಣದ ಮರುತನಿಖೆ ಅವಶ್ಯಕತೆ ಇಲ್ಲ ಎಂದು ವಾದ ಮಂಡಿಸಿದರು. ಅತ್ಯಾಚಾರ ಮತ್ತು ಗಂಭೀರವಾಗಿ ಕೊಲೆಯಾದ ಹೆಣ್ಣುಮಗಳ ಪರವಾಗಬೇಕಿದ್ದ ಸಿಬಿಐ ಮತ್ತು ಎಸ್ಪಿಪಿ ಅವರು ನೈಜ ಆರೋಪಿಗಳ ಪರ ನಿಂತು ವಾದ ಮಾಡುವಂತಿದೆ ಎಂದು Soujanya ಪರ ಹಿರಿಯ ನ್ಯಾಯವಾದಿ ಶ್ರೀ ಎಂ ಆರ್ ಬಾಲಕೃಷ್ಣ ಅವರು ಆಕ್ರೋಶ ವ್ಯಕ್ತಪಡಿಸಿ ನ್ಯಾಯಾಲಯದಲ್ಲಿ Soujanya ಮರುತನಿಖೆ ಪರ ವಾದವನ್ನು ಮಂಡಿಸಿದ್ದಾರೆ. ಮರುತನಿಖೆಯ ಅರ್ಜಿ ಹೈಕೋರ್ಟ್ ಮೆಟ್ಟಿಲೇರಿದೆ. ಪ್ರಾರಂಭದಲ್ಲಿ ರಾಜ್ಯ ಸರ್ಕಾರದ ಕಾನೂನು ಸಲಹೆಗಾರರು ಮುಖ್ಯಮಂತ್ರಿಗಳ ವಲಯ ಮರುತನಿಖೆಯ ಪರವಾಗಿ ಇದ್ದು ನ್ಯಾಯಾಲಯಕ್ಕೆ Soujanya ನ್ಯಾಯಪರ ನಿಲುವು ವ್ಯಕ್ತಪಡಿಸುವುದಾಗಿ ತಿಳಿಸಿದರು. ಆದರೆ ಯಾವಾಗ ಸಿಎಂ Siddaramaiah ಅವರು ಧರ್ಮಸ್ಥಳದ ಧರ್ಮೋದ್ಯಮಿಗಳ ಜೊತೆ ವ್ಯಾವಹಾರಿಕ ನಂಟು ಇರುವ Dk shivakumar ಅವರ ಜೊತೆಗೆ ಕೈ ಹಿಡಿದುಕೊಂಡು ಬಂದು ಬೀಡಿನ ಬಂಗಲೆಯಲ್ಲಿ ತಲೆ ಬಗ್ಗಿಸಿ ಪ್ರಸಾದ ಸ್ವೀಕರಿಸಿದರೋ ಆಗ ರಾಜ್ಯ ಸರ್ಕಾರದ ನಿಲುವು ಬದಲಾವಣೆ ಆಯಿತು. ಹೈಕೋರ್ಟ್ನಲ್ಲಿ ಎಸ್ಪಿಪಿ ಅವರು ನೈಜ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವ ಧಾಟಿಯಲ್ಲಿಯೇ ತೊದಲುತ್ತಾ ಬಿಕ್ಕುತ್ತಾ ವಾದ ಮಂಡಿಸಿದರು. ಸರ್ಕಾರದವರೇ ಈ ರೀತಿ ನನ್ನ ಮಗುಗೆ ಮೋಸ ಮಾಡಿದ್ರೆ ನನ್ನ ದುಃಖ ಯಾರಿಗೆ ಹೇಳಿ ಸರ್ ಹೇಳ್ಕೊಳ್ಳಿ ಅಂತ ತಾಯಿ ಕುಸುಮಾವತಿಯವರು ಕಣ್ಣೀರಿಡುತ್ತಾ ನನ್ನ ಕೇಳಿದಾಗ ನಾನು ಒಂದು ಕ್ಷಣ ನಿರುತ್ತರನಾದೆ. ಇನ್ನು ಜಸ್ಟಿಸ್ ಫಾರ್ Soujanya ಹೆಸರಿನಲ್ಲಿ ಶ್ರೀ ಮಹೇಶ್ ಶೆಟ್ಟಿ ತಿಮರೋಡಿಯವರ ಯಾವುದೇ ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸಬಾರದು ಎಂಬ ವಿಚಿತ್ರ ಆದೇಶವನ್ನು ಅತ್ಯಾಚಾರಿಗಳು ತಂದೊಡ್ಡಿದ್ದರು. ಇದರಿಂದ ಅತ್ಯಾಚಾರದಿಂದ ಮಡಿದವರ ಸ್ಮರಣೆಯಲ್ಲಿ ಏರ್ಪಡಿಸಿದ್ದ ರಕ್ತದಾನ ಶಿಬಿರ ರದ್ದು ಮಾಡಲಾಯಿತು. ಈ ಘನ ಕಾರ್ಯ ಮಾಡಿದ ವಕೀಲರುಗಳಿಗೆ ಬೆಂಗಳೂರು ಪಬ್ ಒಂದರಲ್ಲಿ ಮದ್ಯದ ಹೊಳೆ ಸುರಿಸಿ ವಿಶೇಷ ಮಾಂಸದ ದಾಸೋಹವನ್ನು ಮದ್ಯವರ್ಜನ ಶಿಬಿರದ ರೂವಾರಿ ಮಾಂಸ ತಿನ್ನದ ಧರ್ಮದ ಅಧಿಕಾರಿಗಳು ಬೆಂಗಳೂರಿನ ಸೆಟ್ಟಿಂಗ್ ತಮ್ಮ ಏರ್ಪಡಿಸಿದ್ದ ಎನ್ನುವ ಮಾಹಿತಿ ಇದೆ. ಹೋರಾಟ ಹತ್ತಿಕ್ಕುವ ಹುಚ್ಚು ಹಿಡಿಸಿಕೊಂಡ ಅತ್ಯಾಚಾರಿಗಳ ಕುಟುಂಬ ಇದುವರೆಗೂ ಮಹೇಶ್ ಶೆಟ್ಟಿ ಅವರ ಮೇಲೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹನ್ನೊಂದು ಅರ್ಥವಿಲ್ಲದ ಜೊಳ್ಳು ಪ್ರಕರಣ ದಾಖಲಿಸಿದೆ. ನನ್ನ ಮೇಲೆ ಹನ್ನೆರಡು ವರ್ಷದ ಹಿಂದೆ ಮುಕ್ತವಾದ ಪ್ರತಿಭಟನೆ ಪ್ರಕರಣದ ವಾರೆಂಟ್ ಜಾರಿ ಮಾಡಿಸಿದರು. ಎಂಟು ವರ್ಷದ ಹಿಂದೆ ಕಳಸಾ ಬಂಡೂರಿ ರೈತ ಚಳವಳಿಯಲ್ಲಿದ್ದ ಪ್ರಕರಣಕ್ಕೆ ಚಾಲನೆ ನೀಡುವ ವಿಫಲ ಯತ್ನ ನಡೆಸಿದರು. ಜೊತೆಗೆ ಹೊಸ ಪ್ರಕರಣಗಳನ್ನು ದಾಖಲಿಸಿದ್ದಾರೆ. ಹೋರಾಟಗಾರ್ತಿ ಪ್ರಸನ್ನ ರವಿ, ತುಳುನಾಡು ದೈವ ವಿದ್ವಾನ್ ತಮ್ಮಣ್ಣ ಶೆಟ್ಟಿ, ಸಾಮಾಜಿಕ ಹೋರಾಟಗಾರ ಜಯಂತಿ, ಅನಿತಾ ಕಾಸರಗೋಡು ಇನ್ನು ಹಲವರು ಹೋರಾಟಗಾರರ ಮೇಲೆ ಐದು ಕೋಟಿ ತಲಾ ಎರಡು ಕೇಸ್ಗಳನ್ನು ಈವರೆಗೆ ದಾಖಲಾಗಿವೆ. ಸೌಜನ್ಯ ಮತ್ತು ಧರ್ಮಸ್ಥಳ ಗ್ರಾಮದ ಇತರ ಸರಣಿ ಕೊಲೆಗಳ ಕುರಿತು ಸರಣಿಯಾಗಿ ವರದಿ ಮಾಡುತ್ತಿರುವ ಯೂಟ್ಯೂಬ್ ಮಾಧ್ಯಮಗಳ ಮೇಲೆ ಸರಣಿ ಕೊಲೆಗಡುಕರು ಸರಣಿಯಾಗಿ ನೋಟಿಸ್ ಕಳಿಸುತ್ತಿದ್ದಾರೆ. ಹತ್ತು ದಿನದ ಹಿಂದೆ ದೆಹಲಿಯಿಂದ ದೇವಸ್ಥಾನಕ್ಕೆ ದರ್ಶನಕ್ಕೆ ಬಂದ ನ್ಯಾಯಮೂರ್ತಿಯೊಬ್ಬರನ್ನು ನಾಲ್ಕು ದಿನ ಐಷಾರಾಮಿ ವ್ಯವಸ್ಥೆ ಮಾಡಿ ವಿಶೇಷ ಸನ್ಮಾನದ ಇತ್ಯಾದಿ ಮಾಡಿ ಕಾಲು ಬಿದ್ದು ಕಳಿಸಿದ್ದಾರೆ. ಸೌಜನ್ಯ ಪ್ರಕರಣದಿಂದ ಪಾರಾಗಲು ಕತ್ತೆಯಿಂದ ಸಹಾಯ ಆಗುತ್ತೆ ಎಂದರು. ಕತ್ತೆಯನ್ನು ಬಿಟ್ಟಿ ಬೀಡಿನ ಬಂಗಲೆಯಲ್ಲಿ ಕರೆಸಿ ಅದರ ಕಾಲು ಬಾಲ ಹಿಡಿದು ಸನ್ಮಾನ ಪ್ರಸಾದ ಕೊಟ್ಟು ಕೊಡುವ ಮಟ್ಟಕ್ಕೆ ಬಂದಿದ್ದಾರೆ ಪರಮನೀಚ ಕಾಮಾಂಧರು. ಆದರೆ ನ್ಯಾಯದೇವತೆ ನ್ಯಾಯಾಲಯದ ಮತ್ತು ನ್ಯಾಯಮೂರ್ತಿಗಳ ಮೇಲೆ ನಮಗೆ ಸಂಪೂರ್ಣ ವಿಶ್ವಾಸವಿದೆ. ಆದರೂ ಬರುವ ದಿನಗಳಲ್ಲಿ ಒಂದು ದೊಡ್ಡ ನ್ಯಾಯದ ಸಂಘರ್ಷಕ್ಕೆ ದಾರಿ ಮಾಡಿಕೊಡಲಿದೆ ಎಂದು ನನ್ನ ಮನಸ್ಸು ಹೇಳುತ್ತಿದೆ. ಅತ್ಯಾಚಾರಿ ರಾಕ್ಷಸರು ಎಷ್ಟೇ ಅಟ್ಟಹಾಸ ಮೆರೆದರೂ ದುರ್ಗೆಯಿಂದ ಅವರ ಸಂಹಾರ ನಿಶ್ಚಿತ. ಓಂ ದಂ ದುರ್ಗಾಮಾಯಿ ನಮಃ. ಗಿರೀಶ್ ಮಟ್ಟಣ್ಣವರ.